ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ಸ್ ಇದ್ದೀರೋ, ಹಾಗೆ ಯಾರೆಲ್ಲ ನನ್ನ ಚಾನಲ್ನ ವ್ಯೂವರ್ಸ್ಗಳಿದ್ದೀರೋ, ನಿಮಗೆಲ್ರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು. ಒಂದು ದಿನ ಲೇಟಾಗಿ ಹೇಳ್ತಾಯಿದ್ದೀನಿ, ಯಾಕೆಂದರೆ ಮುಖದ ಮೇಲೆ ಅಲರ್ಜಿ ಆಗಿತ್ತು, ಕ್ಯಾಮ್ರಾ ಮುಂದೆ ಬರೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಮೆಡಿಸಿನ್ ತಗೊಂಡು ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ಹಾಗಾಗಿ ಒಂದು ದಿನ ಲೇಟಾಗಿ ಹೇಳ್ತಿದ್ದೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಹೊಸ ವರ್ಷ ಅಂದರೆ ಬರೀ ಕ್ಯಾಲೆಂಡರ್ ಮಾತ್ರ ಬದಲಾಗುತ್ತೆ, ನಮ್ಮ ಜೀವನ, ನಮ್ಮ ಸ್ಥಿತಿಗತಿಗಳು, ನಾವು ಬದುಕುವಂಥ ಜೀವನ ಶೈಲಿಯಲ್ಲಿ ಯಾವುದೇ ಬದಲಾವಣೆಗಳು ಆಗೋದಿಲ್ಲ. ಅದೇನೇ ಇರಲಿ, ನೀವು ಕಂಡಿರುವಂಥ ಕನಸು, ಈ ಹೊಸ ವರ್ಷದಲ್ಲಿ ನೀವು ಕಂಡಿರುವಂಥ ಕನಸು, ನೀವು ಇಟ್ಟಿರುವಂಥ ಗುರಿ, ಹಾಗೆ ನಿಮಗೆ ಆರೋಗ್ಯ, ಐಶ್ವರ್ಯ, ಹೊಸ ಚೈತನ್ಯ, ಮಾಡುವಂಥ ಕೆಲಸಗಳಲ್ಲಿ ಹೊಸ ಉತ್ಸಾಹ ಯಥೇಚ್ಛವಾಗಿ ಬರಲಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮಗೂ ನಿಮ್ಮ ಕುಟುಂಬಕ್ಕೂ ಹೊಸ ವರ್ಷದ ಶುಭಾಶಯಗಳು. ನಮಸ್ಕಾರ.
ನಮಸ್ಕಾರ ಎಲ್ರಿಗೂ, ನಾನು ಹರೀಶ್. ನೀವು ನೋಡ್ತಾ ಇದ್ದೀರಾ LNT Kannada. ನಿಮ್ಮ ಮನೆಯಲ್ಲಿರುವಂಥ TV ಇರ್ಬೋದು, ಹೋಮ್ ಥಿಯೇಟರ್, ಹಾಗೇನೆ ಸೆಟಪ್ ಬಾಕ್ಸ್, ಈ ತರದ ಹೋಮ್ ಅಪ್ಲಯನ್ಸಸ್ ಗಳನ್ನ ರನ್ ಮಾಡೋಕ್ಕೋಸ್ಕರ ಈ ತರದ ಒಂದು ಎಕ್ಸ್ಟೆನ್ಷನ್ ಬಾಕ್ಸ್ ಅನ್ನ ರೆಡಿ ಮಾಡ್ಕೋಬಹುದು. ಹೆವಿ ಆದಂತದನ್ನ ಯೂಸ್ ಮಾಡಕ್ ಬರಲ್ಲ. ಅಂದ್ರೆ ವಾಷಿಂಗ್ ಮಿಷಿನ್ ಇರ್ಬೋದು, ಅಥವಾ ಫ್ರಿಡ್ಜ್ ಇರ್ಬೋದು, ಅಥವಾ ಅರ್ಧ HP, 1 HP, 1.5 HP ಈ ತರದ ಮೋಟರ್ಗಳನ್ನ ಈ ಬಾಕ್ಸ್ ನಲ್ಲಿ ನಾವು ರನ್ ಮಾಡಕ್ ಬರಲ್ಲ. ಇದೇನಿದ್ರು ಕೂಡ TV, home theatre, DTH ಅಂದ್ರೆ ನಿಮ್ಮ ಸೆಟಪ್ ಬಾಕ್ಸ್ಗಳಿರ್ಬೋದು, ಅಂಥವನ್ನ ರನ್ ಮಾಡೋಕ್ಕೋಸ್ಕರ ಈ ತರದ ಒಂದು ಸ್ವಿಚ್ ಬಾಕ್ಸ್ ಅನ್ನ ಯಾವ ತರ ಮಾಡೋದು ಅಂದ್ರೆ ಮನೆಯಲ್ಲೇ ಹೋಮ್ ಮೇಡಡ್ ಆಗಿ ಮಾಡ್ಬೋದು. ತುಂಬಾ ಗಟ್ಟಿ ಇದೆ, ತುಂಬಾ ಸ್ಟ್ರಾಂಗ್ ಆಗಿರುವಂತ ಸ್ವಿಚ್ ಬಾಕ್ಸ್ ಇದು. ನೀವು ತೆಗೆದು ಹೊತ್ತಾಕಿದ್ರು ಕೂಡ ಏನೂ ಆಗಲ್ಲ. ಅದೇ ನೀವು ಅಂಗಡಿಯಲ್ಲಿ ತಗೊಳ್ತೀರಾ ಅಂತಂದ್ರೆ ಸ್ವಲ್ಪ ನಿಮ್ಗೆ ಅಷ್ಟೊಂದು ಕ್ವಾಲಿಟಿದ್ದು ಸಿಗೋದು ಕಷ್ಟ. ಸಿಕ್ಕಿದ್ರು ಕೂಡ ತುಂಬಾ ರೇಟ್ ಜಾಸ್ತಿ ಇರುತ್ತೆ. ಅಂದ್ರೆ ಒಂದು 800, 1000, 1000, 1500 ಈ ತರದ ರೇಂಜಲ್ಲಿ ಇರುತ್ತೆ. ಇದು ತುಂಬಾ ಚೀಪ್ ಅಂಡ್ ಬೆಸ್ಟ್ ಅಲ್ಲಿ ಒಂದು 500 ರೂಪಾಯಿ ಒಳಗೇನೆ, 500-600 ರೂಪಾಯಿ ಒಳಗೇನೆ ನಾವೇ ಮನೆಯಲ್ಲಿ ರೆಡಿ ಮಾಡ್ಕೋಬಹುದು. ಈ ತರದ ಸ್ವಿಚ್ ಬಾಕ್ಸ್ನ ಯಾವ ತರ ರೆಡಿ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೀವೇನಾದ್ರೂ ಮೊದಲನೇ ಸರಿ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಇದೆ, ಅದನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡಿ. ಅವಾಗ ನಾನು ಅಪ್ಲೋಡ್ ಮಾಡುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ಸ್ ನಿಮಗೆ ಬರ್ತಾ ಇರುತ್ತೆ. ನೀವು ಯಾವುದೇ ವಿಡಿಯೋನ ಕೂಡ ಮಿಸ್ ಆಗದೇನೆ ನೋಡ್ತಾ ಇರ್ಬೋದು. ಬನ್ನಿ ವಿಡಿಯೋನ ಶುರು ಮಾಡೋಣ.
ನೋಡ್ತಿದ್ರೆ 2 ಸ್ವಿಚ್ ಇದೆ, ಹಾಗೆಯೇ 4 ಸಾಕೆಟ್ ಇದೆ, 10 ಆ್ಯಮ್ಸಿನ 4 ಸಾಕೆಟ್ ಇದೆ. ಹಾಗೆಯೇ ಇದು 10 ಆ್ಯಮ್ಸ್ನ ಟಾಪ್ 1 ತಗೊಂಡಿದ್ದೀನಿ. ನೆಕ್ಸ್ಟು ಇದು 1.5 ಗೇಜ್ನ ವಯರ್ ಇದೆ, ಅಸೆಂಬಲ್ಡ್ ವಯರ್ ಇದು. ಇನ್ನು ಸ್ವಿಚ್ ಬಾಕ್ಸ್ ಇದೆ, ಹಾಗೆಯೇ ಇದು ಬಂದು ಫಿಟ್ಟಿಂಗ್ಸ್. ಬಾಕ್ಸ್ನ ಒಳಗಡೆ ಕನೆಕ್ಷನ್ ಮಾಡೋದಕ್ಕೆ 1.5 ಗೇಜ್ನ ವಯರ್ನ ತಗೊಂಡಿದ್ದೀನಿ. ಇಲ್ಲಿ ಕಾಣಿಸ್ತಿದೆ ನೋಡಿ, 1.5 ಸ್ಕ್ವೇರ್ mm ಅಂತಿದೆ. ಈ ಸ್ವಿಚ್ ಬಾಕ್ಸಲ್ಲಿ ಒಂದು ಸ್ವಿಚ್ಚಿಂದ 3 ಸಾಕೆಟ್ಗಳು ಕಂಟ್ರೋಲ್ ಆಗಬೇಕು, ಹಾಗೆಯೇ ಮತ್ತೆ ಇನ್ನೊಂದು ಸ್ವಿಚ್ಚಿಂದ ಒಂದು ಸಿಂಗಲ್ ಸಾಕೆಟ್ ಕಂಟ್ರೋಲ್ ಆಗಬೇಕು ಅಂತ.
ಯಾವುದೇ ಸ್ವಿಚ್ ಬಾಕ್ಸ್ ಇರ್ಬೋದು, ಯಾವುದೇ ಸ್ವಿಚಸ್ಗಳಿರ್ಬೋದು, ನಾವು ಫಸ್ಟು ಸ್ವಿಚ್ಗೆ ಕೊಡುವಂಥ ಮೈನ್ ಸಪ್ಲೈನ ಕೊಡುವಂಥದ್ದು ಈ ಕೆಳಗಡೆಗೆ ಮೈನ್ ಸಪ್ಲೈ ಇರುತ್ತೆ. ಮೇಲ್ಗಡೆಯಿಂದ ನಾವು ಏನು ಬಲ್ಬ್ ಇರ್ಬೋದು ಬೇರೆದಕ್ಕೆ, ಈ ಅಂದರೆ ಈಗ ಈ ಸಾಕೆಟ್ ಪವರ್ ತಗೋಬೇಕಾದ್ರೆ ಇಲ್ಲಿಂದ ಕನೆಕ್ಷನ್ನ ಕೊಡಬೇಕಾಗುತ್ತೆ. ನಾನು ಫ್ಯೂಸು ಮತ್ತು ನ್ಯೂಟ್ರಲ್ಗೆ ಒಂದೇ ಬಣ್ಣದ ವಯರ್ನ ಕೊಡ್ತಾಯಿದ್ದೀನಿ. ಇವಾಗ ಇದು ಕನೆಕ್ಷನ್ ಮಾಡ್ತಿರೋದು ನ್ಯೂಟ್ರಲ್ ಕನೆಕ್ಷನು. ನಾನು ಒಂದೇ ಬಣ್ಣದ ಕೊಡ್ತಾಯಿದ್ದೀನಿ. ನೀವು ಬೇಕಿದ್ರೆ ನಿಮಗೆ ಗೊತ್ತಾಗಲ್ಲ ಅನ್ನೋ ಹಾಗಿದ್ರೆ ಬೇರೆ ಬೇರೆ ಬಣ್ಣದ ಕೊಡ್ಬೋದು, ಏನೂ ತೊಂದರೆ ಇಲ್ಲ. ಬೇರೆ ಬಣ್ಣದ ಕೊಡಲೇಬೇಕು ಅಂತ ಏನೂ ಇಲ್ಲ, ಒಂದೇ ಬಣ್ಣ ಇದ್ರೂ ಕೂಡ ನಡೀತದೆ. ವಯರಿನ ಬಣ್ಣ ಒಂದೇ ಇದ್ರೂ ನಡೀತದೆ, ಏನು ತೊಂದರೆ ಇಲ್ಲ.
ನ್ಯೂಟ್ರಲ್ ಕನೆಕ್ಷನ್ ಮಾಡೋದಕ್ಕಿಂತ ಮೊದಲು ಈ ವೈರಿಂದ ಸಪ್ಲೈ ಕನೆಕ್ಷನ್ನು ಕೊಡಬೇಕು. ನ್ಯೂಟ್ರಲ್ ಕನೆಕ್ಷನ್ ಆಗಿರುತ್ತೆ. ಇದು ರೆಡ್ ಬಂದು ಫೇಸು, ಇದು ಗ್ರೀನ್ ಬಂದು ಅರ್ಥಿಂಗ್. ನಾನು ನ್ಯೂಟ್ರಲ್ ಕನೆಕ್ಷನ್ನ ಮಾಡ್ತೀನಿ. ಅರ್ಥಿಂಗ್ ಕಂಪಲ್ಸರಿಯಾಗಿ ಬೇಕೇ ಬೇಕು. ಅರ್ಥಿಂಗ್ ಕನೆಕ್ಷನ್ ಯಾಕೆ ಬೇಕು, ಅರ್ಥಿಂಗ್ ಕನೆಕ್ಷನ್ ಇರೋದ್ರಿಂದ ಏನೆಲ್ಲ ಸೇಫ್ ಆಗಿರುತ್ತೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಇದಕ್ಕಿಂತ ಹಿಂದೆಯೇ ವಿಡಿಯೋ ಮಾಡಿದ್ದೆ. ನೀವೇನಾದರೂ ನೋಡಿಲ್ಲ ಅಂದರೆ ನೋಡಿ, ಎಂಡ್ ಸ್ಕ್ರೀನಲ್ಲಿ ಕೂಡ ಇರುತ್ತೆ, ಹಾಗೆ ಐ ಕಾರ್ಡಲ್ಲಿ ಕೂಡ ಕೊಟ್ಟಿರ್ತೀನಿ. ಬಾಕಿ ಉಳಿದಿರೋದು ನಮಗೆ ಈ ಕನೆಕ್ಷನ್, ಅಂದರೆ ಈ ಸ್ವಿಚ್ಚಿಂದ ಈ ಸಾಕೆಟ್ ಕಂಟ್ರೋಲ್ ಆಗಬೇಕು, ಅದಕ್ಕೆ ಕನೆಕ್ಷನ್ ಬೇಕು. ವೈರ್ನ ಈ ಥರ ಸ್ಕಿನ್ ಮಾಡ್ಕೊಂಡಿದ್ದೀನಿ ನಾನು, ಯಾಕೆಂದರೆ ಒಂದೇ ಲೈನಲ್ಲಿ ಹಾಕೋಕ್ಕೆ ತುಂಬ ಈಸಿಯಾಗಿ ಆಗುತ್ತೆ. ಒಂದೇ ಲೈನಲ್ಲಿ ಹಾಕ್ತಾ ಹೋಗ್ಬೋದು. ಫೇಸ್ ಕನೆಕ್ಷನ್ ಆಗಿದೆ, ನ್ಯೂಟ್ರಲ್ ಕನೆಕ್ಷನ್ ಆಗಿದೆ, ಹಾಗೆ ಅರ್ಥಿಂಗ್ ಕನೆಕ್ಷನ್ ಆಗಿದೆ. ಇವಾಗ ಜಸ್ಟ್ ಇದಕ್ಕೆ ಒಂದು ಟಾಪ್ನ ಹಾಕಿದರೆ ಅಲ್ಲಿಗೆ ನಮ್ಮ ಸ್ವಿಚ್ ಬಾಕ್ಸ್ನ ವೈರಿಂಗ್ ಕಂಪ್ಲೀಟ್ ಆಗುತ್ತೆ.
ಚಿಕ್ಕದಾಗಿರ್ತಕ್ಕಂಥ ತೂತ ಮಾಡ್ಕೊಂಡಿದ್ದೀನಿ, ಯಾಕಂದರೆ ತುಂಬ ದೊಡ್ಡದು ಇದು. ನಿಜ ಹೇಳ್ಬೇಕಂದ್ರೆ ವಯರ್ ಪಾಸ್ ಆಗೋಕ್ಕೋಸ್ಕರ ಈ ಒಂದು ಎಡ್ಜ್ ಕೊಟ್ಟಿರ್ತಾರೆ, ಅಂದರೆ ಇಷ್ಟು ಹೋಲ್ ಮಾಡಿಕೊಂಡು ವಯರ್ ಹಾಕೋಬೋದು ಅಂತ. ಸುಮ್ಮನೆ ಅಷ್ಟು ದೊಡ್ಡ ಮಾಡಿಕೊಂಡ್ರೆ ನೋಡೋಕ್ಕೂ ಚೆನ್ನಾಗಿ ಕಾಣಿಸೋದಿಲ್ಲ. ಸೊ ಅದಕ್ಕೆ ನಾನು ಚಿಕ್ಕದಾಗಿ ತೂತ ಮಾಡ್ಕೊಂಡಿದ್ದೀನಿ. ಅಲ್ಲಿಗೆ ಬಾಕ್ಸ್ ರೆಡಿ ಆಯಿತು. ಸ್ವಿಚ್ ಬಾಕ್ಸ್ ಈಗ ರೆಡಿಯಾಗಿದೆ, ಚೆಕ್ ಮಾಡಿ ನೋಡೋಣ. ಅಂದರೆ ನಾನು ಸ್ವಿಚ್ ಆನ್ ಮಾಡಿಲ್ಲ. ನೋಡಿ, ಕಾಣಿಸ್ತಿದ್ಯಾ? ಈ ಒಂದು ಸ್ವಿಚ್ಚಿಂದ ಈ ಮೂರು ಸಾಕೆಟ್ಗಳು ಪವರ್ ತಗೊಳ್ತಾ ಇದೆ. ಅಂದರೆ ಈ ಒಂದು ಸ್ವಿಚ್ಚಿಂದ ಈ ಮೂರು ಸಾಕೆಟ್ಗಳು ರನ್ ಆಗುತ್ತೆ. ಹಾಗೆಯೇ ಈ ಒಂದು ಸ್ವಿಚ್ಚಿಂದ ಈ ಒಂದು ಸಾಕೆಟ್ ರನ್ ಆಗುತ್ತೆ. ಈ ಒಂದು ಸ್ವಿಚ್ಗೆ ಈ ಒಂದು ಸಾಕೆಟ್ ಮಾತ್ರ ರನ್ ಆಗುತ್ತೆ. ನೋಡಿ, ಇವಾಗ ಇದು ಉರಿತಾ ಇದೆ. ಅಂದರೆ ಇಲ್ಲಿ ಈ ಸ್ವಿಚ್ಚಿಂದ ಈ ಮೂರು ಸಾಕೆಟ್ಗಳು ಕಂಟ್ರೋಲ್ ಆಗ್ತಾ ಇದೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳಿಗೆ. ಅವಾಗ ಅವರಿಗೂ ಕೂಡ ಈ ಥರದೊಂದು ಹೋಮ್ ಮೇಡ್ ಬಾಕ್ಸ್ ಯಾವ ಥರ ಮಾಡೋದು ಅಂತ ಗೊತ್ತಾಗುತ್ತೆ. ಅಂದರೆ ಇದಕ್ಕೆಲ್ಲ ಏನು ಭಾರಿ ಎಲ್ಲ ಟ್ಯಾಲೆಂಟ್ ಬೇಕು ಅಂತೆಲ್ಲ ಏನೂ ಇಲ್ಲ. ತುಂಬ ಸ್ವಲ್ಪ ಕೇರ್ಫುಲ್ ಆಗಿ ಮಾಡಿದ್ರೆ ಆಯಿತು. ಪವರ್ ಸಪ್ಲೈನ ಕೊಟ್ಟು ನೀವು ಚೆಕ್ ಮಾಡುವಂಥ ಟೈಮಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿದ್ರೆ ಸಾಕು. ಆದರೆ ಇದು ತುಂಬಾ ಈಸಿ. ಈ ಥರದ ಹೋಮ್ ಮೇಡ್ ಬಾಕ್ಸ್, ಸ್ವಿಚ್ ಬಾಕ್ಸ್ಗಳನ್ನ ಮಾಡೋದು ತುಂಬ ಈಸಿ, ಹಾಗೆ ಸೇಫ್ ಕೂಡ. ಯಾಕಂದರೆ ನಾವು ಅಂಗಡಿಯಲ್ಲಿ ತಗೊಳ್ಳುವಂಥ ಏನು ಬಾಕ್ಸ್ ಏನಿರುತ್ತೆ, ಅದು ಸ್ವಿಚ್ ಬಾಕ್ಸ್ ಅಥವಾ ಎಕ್ಸ್ಟೆನ್ಷನ್ ಬಾಕ್ಸ್ ಏನಿರುತ್ತೆ, ಅದು ಅಷ್ಟೊಂದು ಕ್ವಾಲಿಟಿ ಇರೋದಿಲ್ಲ. ಇವಾಗ ನೋಡಿ, ನಾನು ಈ ಸ್ವಿಚ್ ಬಾಕ್ಸ್ಗೆ 1.5 ಗೇಜ್ನ ವೈರ್ನ ಹಾಕಿದ್ದೀನಿ. ತುಂಬ ಒಳ್ಳೆ ಗೇಜ್ ಇರುವಂಥ ವೈರ್ ಅದು. ಅದು ಸಾಧಾರಣವಾಗಿ ನಿಮಗೆ ಶಾರ್ಟ್ ಸರ್ಕ್ಯೂಟ್ ಆಗಲಿ, ಓವರ್ಲೋಡ್ ಆದಾಗ ಶಾರ್ಟ್ ಸರ್ಕ್ಯೂಟ್ ಆಗೋದಾಗಲಿ ಅಥವಾ ಹೋಮ್ ಅಪ್ಲಯನ್ಸಸ್ಗಳು ಸುಟ್ಟೋಗೋದಾಗಲಿ ಆಗೋದಿಲ್ಲ. ಅದಕ್ಕೋಸ್ಕರ 1.5 ಗೇಜ್ನ ವೈರ್ನ ಹಾಕಿದ್ದೀನಿ. ಇದರಲ್ಲಿ ಒನ್ ಸ್ಕ್ವೇರ್ ಗೇಜ್ನ ವೈರಲ್ಲೂ ಕೂಡ ಮಾಡ್ತಾರೆ, ನಾನು ಅದರಲ್ಲೂ ಕೂಡ ಮಾಡಿದ್ದೀನಿ. ಫ್ರಿಡ್ಜ್ ಮತ್ತು ವಾಷಿಂಗ್ ಮಿಷನ್ನ ಯೂಸ್ ಮಾಡೋಕ್ಕೆ, ರನ್ ಮಾಡೋದಕ್ಕೋಸ್ಕರ ಹೆವಿ ಸಾಕೆಟ್ ಇರುವಂಥ ಇದನ್ನು ಮಾಡಿ ತೋರಿಸಿದ್ದೆ. ವಿಡಿಯೋ ನೋಡಿಲ್ಲ ಅಂದರೆ ನೋಡಿ, ಎಂಡ್ ಸ್ಕ್ರೀನಲ್ಲಿ ಇರುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ. ಸಿಗೋಣ ಸ್ನೇಹಿತರೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ.